ಕುಮಟಾ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಎಲ್‌ಐಸಿ ಕಚೇರಿ ಬಳಿಯ ಮಂದಾರ ಇಲೈಟ್‌ನಲ್ಲಿ ನೂತನವಾಗಿ ಶುಭಾರಂಭಗೊಂಡ ಬ್ರೌನ್ ವುಡ್ ಶೋರೂಮನ್ನು ಶ್ರೀ ಆದಿಚುಂಚನಗಿರಿ ಮಿರ್ಜಾನ್ ಶಾಖಾ ಮಠದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಉದ್ಘಾಟಿಸಿದರು.
ಕುಮಟಾ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಎಲ್‌ಐಸಿ ಕಚೇರಿ ಬಳಿಯ ಮಂದಾರ ಇಲೈಟ್‌ನಲ್ಲಿ ನೂತನವಾಗಿ ಶುಭಾರಂಭಗೊಂಡ ಬ್ರೌನ್ ವುಡ್ ಶೋರೂಮ್ ಅನ್ನು ಉದ್ಘಾಟಿಸಿದ ಶ್ರೀ ಆದಿಚುಂಚನಗಿರಿ ಮಿರ್ಜಾನ ಶಾಖಾ ಮಠದ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಯುಗಾದಿಯ ಶುಭ ದಿನದಂದು ಬ್ರೌನ್ ವುಡ್ ಶೋರೂಮ್ ಆರಂಭವಾಗಿರುವುದು ಖುಷಿಯ ಸಂಗತಿ. ದೇಶ ಸೇವೆ ಮಾಡಿದ ಗಣಪತಿ ಮಡಿವಾಳ್ ಅವರಿಗೆ ಉದ್ಯಮ ಕ್ಷೇತ್ರದಲ್ಲೂ ಯಶಸ್ಸು ದೊರೆಯಲಿ. ಯಾವುದೇ ಉದ್ಯಮ ಆರಂಭಿಸಲು ಶ್ರಮ ಮತ್ತು ದೃಢ ಸಂಕಲ್ಪವಿರಬೇಕು. ಹಾಗಾದರೆ ಮಾತ್ರ ಯಶಸ್ಸು ಸಾಧ್ಯ. ಅಂತ ದೃಢ ಸಂಕಲ್ಪವಿರುವ ಈ ಯುವಕರು ಕೈಗೊಂಡ ಕಾರ್ಯ ಫಲಪ್ರದವಾಗಲಿ ಎಂದು ಶುಭ ಹಾರೈಸಿದರು.
ಕುಮಟಾ ಪಟ್ಟಣದಲ್ಲಿ ಏನು ಬ್ರೌನ್ವುಡ್ ಸಂಸ್ಥೆಯವರು ನಮ್ಮ ಮಂದಾರ ಸಂಸ್ಥೆ ಅಥವಾ ಕಟ್ಟಡದ ಮಾಲೀಕರ ಒಂದು ಕಟ್ಟಡದಲ್ಲಿ ಬ್ರೌನ್ವುಡ್ ಸಂಸ್ಥೆಯನ್ನ ಅದರ ಶಾಖೆಯನ್ನ ಕುಮಟಾ ಪಟ್ಟಣದಲ್ಲಿ ಈ ದಿನ ಪ್ರಾರಂಭ ಮಾಡ್ತಾ ಇದ್ದಾರೆ. ಇಂತಹ ಈ ಶುಭ ಸಂದರ್ಭದ ಶುಭ ಗಳಿಗೆಯ ವೇದಿಕೆ ಮೇಲೆ ಕಟ್ಟಡದ ಮಾಲೀಕರಾಗಿರ್ತಕ್ಕಂತಹ ನಮ್ಮ ಗಣಪತಿ ಮಡಿವಾಳ ಹಾಗೂ ಅವರ ತಂದೆ, ಪೂಜ್ಯ ತಂದೆ ತಾಯಿಯಂದರು ವೇದಿಕೆ ಮೇಲಿದ್ದಾರೆ. ಈಗಾಗಲೇ ನಮ್ಮ ಗಣಪತಿಯವರು ಮಾತಾಡುತ್ತಾ ಹೇಳ್ತಿದ್ರು, ಅವರು ಈಗಾಗಲೇ ನಮ್ಮ ಭಾರತೀಯ ಸೈನ್ಯದಲ್ಲಿ ಸೇವೆಯನ್ನು ಮಾಡಿ, ಭಾರತಾಂಬೆಯ ಸೇವೆಯನ್ನು ಮಾಡಿ ಅವರ ಒಂದು ಒಳ್ಳೆಯ ಉದ್ದೇಶ ನಮ್ಮ ಊರಿನವರಿಗೆ ಒಂದಷ್ಟು ಕೆಲಸವನ್ನು ಕೊಡಬೇಕು ಅಂತಕ್ಕಂಥ ಒಳ್ಳೆಯ ಸದುದ್ದೇಶದಿಂದ ಅವರು ಈ ಕಡೆ ಭಾಗಕ್ಕೆ ಬಂದು ರಾಘವೇಂದ್ರ ಸ್ವಾಮಿಯ ಭಕ್ತರವರ ಕುಟುಂಬದವರು ರಾಘವೇಂದ್ರ ಸ್ವಾಮಿಯ ಅನುಗ್ರಹದಿಂದ ಇಲ್ಲಿ ಒಂದಷ್ಟು ಜಾಗವನ್ನ ಸಂಪಾದನೆ ಮಾಡಿ ಏನು ಸುಂದರವಾದ ಕಟ್ಟಡವನ್ನು ಕಟ್ಟಿ ಅದನ್ನ ಬ್ರೌನ್ವುಡ್ ಅವರಿಗೆ ನೀಡಿ ಒಂದು ಒಳ್ಳೆಯ ಶೋರೂಮ್ ಅನ್ನ ಕುಮಟಾ ಪಟ್ಟಣದ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿರ್ತಕ್ಕಂತಹ ಎಲ್ಲಾ ಪದಾರ್ಥಗಳು ಹಾಗೂ ಸೇವೆಗಳ ಸದುಪಯೋಗವನ್ನ ಪಟ್ಟಣದ ಜನಕ್ಕೆ ಬಹಳ ಪ್ರೀತಿಪೂರ್ವಕವಾಗಿ ಅವರು ಕೊಡುವರಿದ್ದಾರೆ. ಅದನ್ನ ಪಟ್ಟಣದ ಜನ, ಸುತ್ತಮುತ್ತಲಿನ ಗ್ರಾಮಸ್ಥರೆಲ್ಲರೂ ಸಹ ಸ್ವೀಕರಿಸಬೇಕು. ಒಳ್ಳೆ ಸೇವೆಯನ್ನ ಕೊಡೋರಿದ್ದಾರೆ. ಒಳಗೆ ಈಗ ನೋಡಿದ್ರೆ ಆ ನಮ್ಗೇನೇನ್ ಬೇಕು ಅವ್ರು ಹೇಳ್ದಂಗೆ ಎಲ್ಲ ಒಂದೇ ಸೂರಿನ ಅಡಿ ಎನ್ನುವ ಹಾಗೆ ನಮ್ಗೇನೇನು ಅವಶ್ಯಕತೆ ಇದೆಯೋ ಅವೆಲ್ಲವೂ ಸಹ ಒಂದೇ ಕಡೆ ಸಿಗ್ತಕ್ಕಂತಹ ವ್ಯವಸ್ಥೆ ಇದೆ. ಆದ್ರೆ ಅದನ್ನ ಕಟ್ಟಬೇಕಾದ್ರೆ ಬ್ರೌನ್ವುಡ್ ಅವರಾಗಿರ್ಬಹುದು ಅಥವಾ ನಮ್ಮ ಮಂದಾರದವರಾಗಿರ್ಬಹುದು, ಒಂದು ಸಾಧನೆಯನ್ನ ಮಾಡಬೇಕು ಅಥವಾ ಏನನ್ನಾದ್ರೂ ಸಾಧಿಸಬೇಕು, ಒಂದು ಹಂತಕ್ಕೆ ಬರಬೇಕು ಅಂತ ಹೇಳಿದ್ರೆ ಬರೀ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಅಥವಾ ಮನಸ್ಸಿನಲ್ಲಿ ಅಂದುಕೊಂಡು ಮನೆಯಲ್ಲಿ ಕೂತಿದ್ರೆ ಯಾವುದು ಸಾಧನೆ ಮಾಡ್ಲಿಕ್ಕೆ ಆಗುದಿಲ್ಲ, ಯಾವ ಶೋರೂಮ್ ಅನ್ನು ಓಪನ್ ಮಾಡ್ಲಿಕ್ಕೆ ಆಗುದಿಲ್ಲ, ಯಾವ ಕಟ್ಟಡವನ್ನು ಕಟ್ಲಿಕ್ಕೆ ಆಗುದಿಲ್ಲ.
ನಾನೇನನ್ನಾದ್ರೂ ಸಾಧನೆ ಮಾಡಬೇಕು ಅಂತಕ್ಕಂತಹ ಹಂಬಲ ತುಡಿತಾ ಇದ್ದು, ಅದು ಭಗವಂತನ ಪಾದಕ್ಕೆ, ಭಗವಂತನ ಪಾದವನ್ನು ನಂಬಿ ನಮ್ಮ ಶ್ರಮವನ್ನ ಪ್ರತಿದಿನ ಭಗವಂತನ ಪಾದಕ್ಕೆ ಅರ್ಪಿಸಿದ್ದೆ ಆದ್ರೆ ಖಂಡಿತವಾಗಿಯೂ ಭಗವಂತ ಒಂದು ದಿನ ನಾವು ಅಂದ್ಕೊಂಡಿರ್ತಕ್ಕಂಥ ಸ್ಥಾನಕ್ಕಿಂತ ಮೇಲಿನ ಸ್ತರದಲ್ಲಿ ಭಗವಂತ ನಮ್ಮನ್ನ ಇರಿಸ್ತಾನೆ. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ದೃಢವಾದ ನಂಬಿಕೆ. ಅದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ಬ್ರೌನ್ವುಡ್ ಹಾಗೂ ನಮ್ಮ ಗಣಪತಿಯವರೇ ಉದಾಹರಣೆ. ಅಂದ್ರೆ ನಂಬಿಕೆ, ನಾನು ಮಾಡ್ತಕ್ಕಂಥ ಕರ್ಮದ ಮೇಲೆ, ನಾನು ಮಾಡ್ತಕ್ಕಂತಹ ವೃತ್ತಿಯ ಮೇಲೆ ನನಗೆ ನಂಬಿಕೆ ಇದ್ದು ಅದಕ್ಕೆ ಭಗವಂತ ನನ್ನ ಜೊತೆ ಇದ್ದಾನೆ, ಭಗವಂತ ನನ್ನನ್ನು ಅನುಗ್ರಹಿಸ್ತಾನೆ ಅಂತ ಹೇಳಿ ಒಂದು ದೃಢವಾದ ನಂಬಿಕೆ ಯಾವುದೇ ಒಂದು ವ್ಯಕ್ತಿಯಲ್ಲಿ ಇದ್ರೆ ಖಂಡಿತವಾಗಿಯೂ ನಾವು ಮಾಡ್ತಕ್ಕಂತಹ ಸಂಕಲ್ಪ ಎಂದೂ ವ್ಯರ್ಥ ಆಗೋದಿಲ್ಲ. ಅದಕ್ಕೆ ಅಷ್ಟದಿಕ್ಪಾಲಕರು ಎಲ್ಲರೂ ಸಹ ಸಹಕಾರ ಇರ್ತದೆ, ಸಕಲ ದೇವಾನುದೇವತೆಗಳ ಅನುಗ್ರಹ ಇರ್ತದೆ. ಆದ್ದರಿಂದ ಆ ಒಂದು ನಿಟ್ಟಿನಲ್ಲಿ ಏನು ಇವರುಗಳು ಆ ಒಂದು ಪರಿಶ್ರಮದಿಂದ ನಾವು ಮೇಲ್ ಬರಬೇಕು ಅಂತ ಹೇಳಿ ಒಂದಷ್ಟು ಜನಕ್ಕೆ ಸಹಾಯ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಏನು ಪರಿಶ್ರಮದಿಂದ ಮುನ್ನಡೀತಿದ್ದಾರೆ. ಈ ಒಂದು ಪರಿಶ್ರಮಕ್ಕೆ ಭಗವಂತ ಅನುಗ್ರಹಿಸಿದ್ದಾನೆ. ಮತ್ತಷ್ಟು ಮಗದಷ್ಟು ನಮ್ಮ ಗಣಪತಿ ಮಡಿವಾಳರವರು ಈ ತರ ಕಟ್ಟಡಗಳನ್ನ ಕಟ್ತಾ ಹೋಗ್ಲಿ, ಬ್ರೌನ್ವುಡ್ ಅವರು ಅದನ್ನ ಬಾಡಿಗೆಗೆ ತಗೊಳ್ತಾ ಹೋಗ್ಲಿ, ಎಲ್ಲ ತಾಲೂಕುಗಳ ಘಟ್ಟದ ಕೆಳಗೆ ಘಟ್ಟದ ಮೇಲೆ ಎಲ್ಲ ಕಡೆಯೂ ಶಾಖೆಗಳು ತೀರಲಿ ತೆರೆಯಲಿ, ಆ ನಗರದ ಆ ಭಾಗದ ಜನಕ್ಕೆ ಉಪಯೋಗ ಆಗಲಿ ಅಂತ ಹೇಳಿ ಆಶಿಸ್ತಾ ಮತ್ತಷ್ಟು ಮಗದಷ್ಟು ಆ ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಅಂತೇಳಿ ಆಶಿಸ್ತಾ ಅದಕ್ಕೆ ಶ್ರೀ ಕಾಲಭೈರವೇಶ್ವರ ಸ್ವಾಮಿ, ಶಾಂತಿಕಾ ಪರಮೇಶ್ವರಿ ಹಾಗೂ ಕುಂಬೇಶ್ವರ ಹಾಗೂ ಗುರು ರಾಘವೇಂದ್ರರ ಅನುಗ್ರಹ ಇದ್ದು ಮತ್ತಷ್ಟು ಮಗದಷ್ಟು ಯಥೇಚ್ಛವಾಗಿ ಅಭಿವೃದ್ಧಿಯಾಗಿ ಉತ್ಕೃಷ್ಟ ಸ್ಥಾನಕ್ಕೆ ಹೋಗಲಿ ಅಂತೇಳಿ ನಮ್ಮ ಅನುಗ್ರಹ ಮಾತುಗಳನ್ನ ಹೇಳ್ತೇವೆ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ರಾಜೇಶ್ ಮಡಿವಾಳ್ ಮಾತನಾಡಿ, ಮನುಷ್ಯ ಕಷ್ಟಪಟ್ಟರೆ ಒಳ್ಳೆಯ ಸ್ಥಾನಕ್ಕೇರಲು ಸಾಧ್ಯ. ಅದಕ್ಕೆ ನನ್ನ ಸಹೋದರ ಗಣಪತಿ ಮಡಿವಾಳ್ ಸಾಕ್ಷಿ. ಬ್ರೌನ್ವುಡ್ ಸಂಸ್ಥೆಯಿಂದ ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಸಾಮಗ್ರಿ ದೊರೆಯುವ ಮೂಲಕ ಸಂಸ್ಥೆಯ ಉದ್ಯಮ ಯಶಸ್ಸು ಕಾಣಲಿ ಎಂದು ಶುಭ ಹಾರೈಸಿದರು.
ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮನುಷ್ಯ ಕಷ್ಟಪಟ್ಟರೆ ಯಾವ ಮಟ್ಟಕ್ಕೆ ಎಲ್ಲಿಗೆ ಹೋಗ್ತಾನೆ ಅಂತ ಹೇಳೋದಕ್ಕೆ ನಮ್ಮ ತಮ್ಮ ಗಣಪತಿ ಮಡಿವಾಳವರೇ ಸಾಕ್ಷಿ. ಯಾಕಂತಂದ್ರೆ ಆ ಮನುಷ್ಯ ಯಾವಾಗೂ ತಾನು ಬೆಳಿಬೇಕು, ಇತರ ಇತರ ಸಮಾಜದ ಮಧ್ಯದಲ್ಲಿ ಬೆಳಿಬೇಕಂತ ಹೇಳಿದ್ರೆ ಭಾಳ ಕಷ್ಟದ ವಿಚಾರ. ಅಂತ ಒಂದು ಇದರೊಳಗೂ ಸಹ ಕಾಂಪಿಟೇಷನ್ ಯುಗದಲ್ಲೂ ಸಹ ಈ ಒಂದು ಸ್ಥಾನಕ್ಕೆ ಬಂದು ಮುಟ್ತಾ ಮುಟ್ಟಿದ್ದಾನೆ ಅಂತ ಹೇಳಿದ್ರೆ ನನಗೆ ಭಾಳ ಖುಷಿ ಆಗ್ತದೆ. ಯಾಕಂತಂದ್ರೆ ಆದಷ್ಟು ಇಲ್ಲಿ ಕಾಂಟ್ಯಾಕ್ಟ್ ಇಲ್ಲದೆ ಇರುವಂಥ, ಅಲ್ಲಿ ಸಣ್ಣಕ್ಕಿರ್ಬೇಕಾದ್ರೆ ಅವ ಇದು ಮಿಲಿಟ್ರಿಗೆ ಹೋಗ್ಬಿಟ್ಟಿದ್ದ. ಬಂದು ಇಂಥದ್ದೊಂದು ಮಾಡಬೇಕು ಅಂತ ಹೇಳ್ಕೊಂಡು ರಾತ್ರಿ ಹಗಲು ವಿಚಾರ ಮಾಡಿ ಭಾಳ ಕಷ್ಟಪಟ್ಟು ದುಡ್ಡನ್ನು ಹೊಂದಿಸಿ ಇಂಥದ್ದೊಂದು ಬಿಲ್ಡಿಂಗನ್ನು ಕಟ್ಟಿ ಇವತ್ತು ಬ್ರೌನ್ವುಡ್ನವರಿಗೆ ಅವರಿಗೆ ಬಿಟ್ಟುಕೊಡ್ತಾ ಇದ್ದಾರೆ ಶೋರೂಮ್ ಮಾಡೋ ಸಲುವಾಗಿ. ಹಾಗೆ ಈ ಗಣಪತಿ ಅವರಿಗೆ ಮುಂದೊಂದು ದಿವಸದಲ್ಲಿ ಇದಕ್ಕಿಂತ ಹೆಚ್ಚಿನ ಒಂದು ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಹೊರ ಕಂಪನಿಗಳಿಗೆ ಒಂದು ಬಾಡಿಗೆ ಕೊಟ್ಟು ಕುಮಟಾದ ಜನ ಸಾರ್ವಜನಿಕರಿಗೆ ಯೋಗ್ಯ ರೀತಿಯಲ್ಲಿ ಒಳ್ಳೆಯ ಸಾಮಗ್ರಿಗಳಲ್ಲಿ ಸಿಗುವ ಸಿಗುವಂತಾಗಲಿ ಅಂತ ಹೇಳ್ಕೊಡ್ತಾ ಬಯಸ್ತೇನೆ. ಹಾಗೆ ಇದು ಹೆಮ್ಮೆಯ ವಿಷಯ. ಯಾಕಂತಂದರೆ ನಮ್ಮವರಾಗಿ ಅಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಚಿಂತ ಚಿಂತನೆ ಮಾಡಿ ಇಂಥದ್ದೊಂದು ಕಟ್ಟಡವನ್ನು ಕಟ್ಟಿ ಅದನ್ನು ವಾಣಿಜ್ಯ ವಹಿವಾಟಿಗಾಗಿ ಮಾಡ್ತಾ ಇರೋದು ಭಾಳ ಖುಷಿ, ಹೆಮ್ಮೆಯ ವಿಷಯ.
ಕುಮಟಾ ಪುರಸಭೆ ಮುಖ್ಯಾಧಿಕಾರಿ ವಿದ್ಯಾಧರ ಕಲಾದಗಿ, ಗೋಕರ್ಣದ ಜೋಸ್ಟೆಲ್ ರೆಸಾರ್ಟ್ ಮಾಲೀಕ ಗಣೇಶ್ ಗಾಂವ್ಕರ್, ಭಟ್ಕಳದ ಎಸ್ಆರ್ಎಫ್ ಶಾಪಿಂಗ್ ಕಾಂಪ್ಲೆಕ್ಸ್ನ ವಿಠಲ್ ನಾಯ್ಕ್ ಮಾತನಾಡಿ, ಕುಮಟಾದಲ್ಲಿ ನೂತನ ಶಾಖೆ ಆರಂಭಿಸಿದ ಎಜೆಎಸ್ಆರ್ ಎಂಟರ್ಪ್ರೈಸಸ್ನ ಬ್ರೌನ್ ವುಡ್ ಸಂಸ್ಥೆಯು ಇನ್ನಷ್ಟು ಎತ್ತರಕ್ಕೆ ಬೆಳೆಯುವ ಜೊತೆಗೆ ಕುಮಟಾದ ಜನತೆಗೆ ಅತ್ಯುತ್ತಮ ಸೇವೆ ನೀಡುವ ಮೂಲಕ ಜನ ಮೆಚ್ಚುಗೆಗೆ ಪಾತ್ರವಾಗಲಿ ಎಂದು ಶುಭ ಹಾರೈಸಿದರು.
ಈ ಒಂದು ಕುಮಟಾ ನಗರಕ್ಕೆ ಈ ಒಂದು ಬ್ರೌನ್ ವುಡ್ ಸಂಸ್ಥೆ ಶೋರೂಮ್ ಅವಶ್ಯಕತೆ ಐತೆ ಅಂತ ನಾನು ಆ ಒಂದು ವೇದಿಕೆ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಈ ಒಂದು ಶೋರೂಮ್ ಸದುಪಯೋಗ ಪಡ್ಕೋಬೇಕು. ತಾಯಿ ಗ್ರಾಮ ದೇವತೆಯಾದಂತಹ ತಾಯಿ ಆ, ಶಾಂತಿಕಾ ಪರಮೇಶ್ವರ ಶಾಂತಿಕಾ ಪರಮೇಶ್ವರಿ ದೇವಿಯ ಆಶೀರ್ವಾದ ಹಾಗೂ ಈ ಒಂದು ವೇದಿಕೆ ಮೂಲ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಶ್ರೀ ಗುರುಗಳ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಆಯುರ್ ಆರೋಗ್ಯ ಆಯುಷ್ಯವನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಹೊಸ ಚಂದ್ರಮಾನ ಸಗಿ ಇವತ್ತು ಪ್ರಾರಂಭವಾಗಿದೆ. ಯುಗಾದಿಯ ಶುಭ ದಿನದಂದು ಕುಮಟಾದಲ್ಲಿ ಒಂದು ಹೊಸ ಶಾಖೆ ಪ್ರಾರಂಭವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಭಟ್ಕಳದಲ್ಲಿ ಈಗಾಗಲೇ ಕೇವಲ ಎರಡು ತಿಂಗಳ ಹಿಂದೆ ಪ್ರಾರಂಭವಾದಂತ ಬ್ರೌನ್ ಭಟ್ಕಳದ ಎಲ್ಲ ಜನರ ಮನ ಮನೆ ಎಲ್ಲ ತಲುಪಿದೆ. ಹಾಗೆ ಕುಮಟಾದಲ್ಲೂ ಕೂಡ ಅತಿ ಶೀಘ್ರದಲ್ಲಿ ಇವರು ಬ್ರೌನ್ವುಡ್ ಸಂಸ್ಥೆ ಎಲ್ಲರ ಮನೆ ಮನ ತಲುಪ್ತದೆ, ಎಲ್ಲರ ಮನವನ್ನು ಗೆಲ್ತದೆ ಅನ್ನುವ ಭರವಸೆಯನ್ನ ನಾ ಈ ದಿನ ವ್ಯಕ್ತಪಡಿಸ್ತೀನಿ. ಈ ಶುಭ ಸಮಾರಂಭದಂದು ಅತ್ಯಂತ ಸುಂದರವಾದ ಕಟ್ಟಡವನ್ನು ನಿರ್ಮಿಸಿದಂತ ಮಾಲಕರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಒಂದು ಕಟ್ಟಡ ನಿರ್ಮಿಸಲಿಕ್ಕೆ ಬಹಳ ಕಷ್ಟ ಆಗ್ತದೆ, ಯಾಕಂದ್ರೆ ನನಗೆ ಅದರ ಅನುಭವ ಇದೆ. ಆ ಎಲ್ಲ ಕಷ್ಟವನ್ನ ಪರಿಹಾರ ಆಗುದು ಬಾಡಿಗೆದಾರರು ಬಂದಾಗ, ಅದು ಕೂಡ ಯೋಗ್ಯ ಬಾಡಿಗೆದಾರರು ಬಂದಾಗ ಮಾತ್ರ. ನನಗನ್ನಿಸ್ತದೆ ನೀವು ಯೋಗ್ಯ ಬಾಡಿಗೆದಾರರನ್ನ ಹುಡುಕಿದಿರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಬ್ರೌನ್ವುಡ್ನವರು ಬಹಳ ಡೇರಿಂಗ್ ಇರುವಂತ ಒಂದು ಮಾಲಕರು ಅವರು. ಅವರು ಯಾವುದಕ್ಕೂ ಕೂಡ ಆ, ವ್ಯವಹಾರದಲ್ಲಿ ಎಲ್ಲೂ ಕೂಡ ಕಾಂಪ್ರಮೈಸ್ ಮಾಡಲ್ಲ. ಅಷ್ಟು ಅಚ್ಚುಕಟ್ಟಿನ ವ್ಯವಹಾರ ಅವ್ರದ್ದು. ಯಾವುದೇ ಒಂದು ಕಸ್ಟಮರ್ ಕೂಡ ಬಂದವರು ವಾಪಸ್ ಹೋಗದೆ ಇರುವ ಹಾಗೆ ಹಂಡ್ರೆಡ್ ಪರ್ಸೆಂಟ್ ನೋಡ್ಕೊಳ್ತಾರೆ. ಅದು ಅತಿ ಅವಶ್ಯ. ಇದು ಇಂದಿನ ಕಾಂಪಿಟೇಷನ್ ಯುಗದಲ್ಲಿ ಒಬ್ಬ ಗ್ರಾಹಕ ಒಂದು ಮಳಿಗೆಗೆ ಬಂದ ಅಂದ್ರೆ ಅವನು ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿಂದ ಬರಿಗೈಯಲ್ಲಿ ವಾಪಸ್ ಹೋಗ್ಬಾರ್ದು. ಆ ಒಂದು ವ್ಯವಸ್ಥೆ ಬ್ರೌನ್ವುಡ್ ಅಲ್ಲಿ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿವೃತ್ತ ಸೈನಿಕ ಹಾಗೂ ಮಂದಾರ ಗ್ರೂಪ್ ಮಾಲಕ ಗಣಪತಿ ಆರ್ಎಂ ಮಾತನಾಡಿ, ಇಲ್ಲಿನ ಬ್ರೌನ್ವುಡ್ ಶೋರೂಮ್ನಲ್ಲಿ ಮನೆಗಳಿಗೆ ಬೇಕಾಗುವ ಎಲ್ಲ ರೀತಿಯ ವಿವಿಧ ಆಕರ್ಷಕ ವಸ್ತುಗಳನ್ನು ಡಿಸ್ಕೌಂಟ್ ಹಾಗೂ ರಿಯಾಯಿತಿ ದರದಲ್ಲಿ ಮಾರಾಟ ಮಾಡುವ ಜೊತೆಗೆ ಈ ಭಾಗದ ಸ್ಥಳೀಯರಿಗೂ ಉದ್ಯೋಗ ಅವಕಾಶ ನೀಡಿರುವುದು ಸಂತಸದ ಸಂಗತಿ. ಹಾಗಾಗಿ ಕುಮಟಾದ ಜನತೆ ಈ ಬ್ರೌನ್ವುಡ್ ಶೋರೂಮ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವ ಮೂಲಕ ಅವರನ್ನು ಹರಸಬೇಕು ಎಂದರು.
ವೇದಿಕೆಯಲ್ಲಿ ಮಾತಾಡೋಕ್ ಬರಲ್ಲ, ಇದು ಫಸ್ಟ್ ಟೈಮ್ ನಾನು ಮಾತಾಡ್ತಿರೋದು. ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ಬಿಡ್ತೆ, ಬೇಜಾರಾಗಬೇಡಿ. ಬ್ರೌನ್ವುಡ್ ನಮ್ಮ ಬ್ರದರ್ಸ್, ಎಲ್ಡರ್ ಬ್ರದರ್ಸ್ ಅನ್ಬೋದು, ಭಾಳ ಕಷ್ಟಪಟ್ಟಿದ್ದಾರೆ. ಈ ಇದನ್ನ ಈಗ ಒಂದು ನಾಲ್ಕೈದು ದಿನದಿಂದ ನಾನು ನೋಡ್ತಾ ಇದ್ದೀನಿ. ಬೆಳಿಗ್ಗೆ ನಾಲ್ಕು ಗಂಟೆ ತನ ಆ, ಇಲ್ಲಿ ಶ್ರಮಪಟ್ಟು, ಆಮೇಲೆ ಮತ್ತೆ ಬೆಳಿಗ್ಗೆ six o'clock seven o'clock ಇಲ್ಲಿ ಬಂದು ಒಂದು ನಮ್ಮ ಕುಮಟಕ್ಕೆ ಒಂದೇ ಸೂರಿನಲ್ಲಿ ಎಲ್ಲ, ಆ, ಈಗ ನಾವು ಏನಾದ್ರು ಒಂದು ಐಟಮ್ ತೊಗೊಳ್ಬೇಕಂತಿದ್ರೆ, ಒಂದು ಮೊಬೈಲ್ ತೊಗೊಳೋದಿದ್ರೆ ಒಂದು ಶಾಪು, ಫ್ರಿಜ್ ತೊಗೊಳೋದಿದ್ರೆ ಒಂದು ಶಾಪು, ಎಲ್ಲ ಬೇರೆ ಬೇರೆ ಶಾಪಿಗೆ ಹೋಗ್ಬೇಕಿತ್ತು. ಈಗ ಎಲ್ಲ ಒಂದೇ ನಮ್ಮ ಈ ಸೂರಿನಲ್ಲಿ ಸಿಗುತ್ತೆ. ಮತ್ತೆ ಮತ್ತೊಂದು ಖುಷಿ ವಿಷಯ ಏನಂದ್ರೆ, ನಂದು ಬಹಳ ಆಸೆ ಇತ್ತು ನಮ್ಮ ಊರ್ ಜನರಿಗೆ ಕೆಲಸ ಕೊಡ್ಬೇಕು. ಎಷ್ಟೇ ನಾವ್ ಏನೇ ಮಾಡಿದ್ರು ನಮ್ಮ ಊರ್ ಜನರಿಗೆ ನಾವು ಕೆಲಸ ಕೊಡ್ಬೇಕಂತ ಹೇಳಿ ನಮ್ ಬ್ರೌನ್ವುಡ್ ಸರ್ಸ್ಗಳು ಹೊರಗಿಂದ ಯಾರನ್ನೂ ಕರ್ಕೊಂಡಿಲ್ಲ, ಹದಿನೈದು ಜನರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದಾರೆ ನಮ್ಮ ಕುಮಟಾದವ್ರನ್ನೇ. ಅದೊಂದು ನನ್ಗೆ ಬಹಳ ಖುಷಿ ಆಗುತ್ತೆ. Thank you sir. ಇನ್ನೂ ನೀವು ಕರ್ನಾಟಕ ರಾಜ್ಯಂತ ಮತ್ತು ಜಾಸ್ತಿ ಮಾಡ್ಬೇಕಿದನ್ನ, ನಮ್ ಜನರಿಗೆ ಕೆಲಸ ಕೊಡ್ಬೇಕು. ನಮ್ದಂತೂ ಸಪೋರ್ಟ್ ಎನಿ ಟೈಮ್ ಇರುತ್ತೆ ಸರ್. ಆದ್ರೂ ನಾನು ಕಟ್ಟೋಕ್ ಟ್ರೈ ಮಾಡ್ತೀನಿ ಬೇರೆ ಕಡೆ ಎಲ್ಲ ಬಿಲ್ಡಿಂಗ್ ನ. ನಿಮ್ ಸಪೋರ್ಟು ನಮ್ಗೆ ಇರ್ಲಿ. ಮತ್ತೆ.
ಈ ಸಂದರ್ಭದಲ್ಲಿ ರಾಮಚಂದ್ರ ಮತ್ತು ರಮಾ ಮಡಿವಾಳ್ ದಂಪತಿಗಳು ಶ್ರೀಗಳ ಪಾದಪೂಜೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಸಿಪಿಐ ಇಸಿ ಸಂಪತ್, ಪುರಸಭೆಯ ಅಧಿಕಾರಿ ಶ್ರೀಧರ್ ಗೌಡ, ಉದ್ಯಮಿ ಶೈಲೇಶ್ ನಾಯ್ಕ್, ಸಂಪತ್ ಕುಮಾರ್, ಜಗದೀಶ್ ಡಿ ನಾಯ್ಕ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಇನ್ನು ಎಜೆಎಸ್ಆರ್ ಎಂಟರ್ಪ್ರೈಸಸ್ ಮಾಲಕರಾದ ಸಂತೋಷ್, ಸುಧಾಕರ್, ಗಿರೀಶ್ ಮತ್ತು ರಾಜೇಶ್ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಬ್ರೌನ್ವುಡ್ ಶೋರೂಮ್ನಲ್ಲಿ furnitures, interiors, curtains, wallpaper, electronics, home appliances ಸೇರಿದಂತೆ ವಿವಿಧ ಆಕರ್ಷಕ ವಸ್ತುಗಳು ಡಿಸ್ಕೌಂಟ್ ಹಾಗೂ ರಿಯಾಯಿತಿ ದರದಲ್ಲಿ ಲಭ್ಯವಿದೆ. ಅಲ್ಲದೆ ಈ ಸಂಸ್ಥೆಯಲ್ಲಿ ಸ್ಥಳೀಯರಿಗೂ ಉದ್ಯೋಗಾವಕಾಶ ಲಭಿಸಿದ್ದು, ಗ್ರಾಹಕರು ತಮ್ಮ ಮನೆ, ಕಚೇರಿ, ವಾಣಿಜ್ಯ ಮಳಿಗೆಗಳಿಗೆ ಅಗತ್ಯವಾದ ಪೀಠೋಪಕರಣಗಳು, ಗೃಹ ಬಳಕೆ ಸಾಮಗ್ರಿಗಳನ್ನು ಬ್ರೌನ್ವುಡ್ ಶೋರೂಮ್ನಲ್ಲಿ ಖರೀದಿಸುವ ಮೂಲಕ ಸಹಕಾರ ನೀಡಬೇಕೆಂದು ಬ್ರೌನ್ವುಡ್ ಗ್ರೂಪ್ಸ್ ವಿನಂತಿಸಿದೆ. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.